ಈ ಉದ್ಯಮಕ್ಕೆ ಈ ಇಬ್ಬರು ಯುವಕರಿಗೆ ಒಂದು ನೈತಿಕವಾಗಿ ಒಂದು ಬೆಂಬಲವನ್ನು ನೀಡುವುದರೊಳಗೆ ಒಟ್ಟಿಗೆ ಈ ಉದ್ಯಮ ಯಶಸ್ವಿಯಾಗಿ ಬೆಳೀಲಿ ಅಂತ ಖಂಡಿತ ಹಾರೈಸ್ತೇನೆ. ಇವರಿಬ್ಬರು ತುಂಬ ವರ್ಷದಿಂದ ಪರಿಚಯ. ಅವರ ಮನೆ ಹತ್ರ ಐಸ್ ಕ್ರೀಮ್ ತಯಾರು ಮಾಡುವ ಘಟಕದ ಪಕ್ಕದಲ್ಲೇ ನಮ್ಮದೊಂದು ಸಣ್ಣ ಜಾಗ ಇತ್ತು, ಒಂದು ಬೋರ್ವೆಲ್ ಇತ್ತು. ಆ ಬೋರ್ವೆಲ್ಲಿನ ನೀರನ್ನು ಸಹ ಅವರೇ ಉಪಯೋಗಿಸ್ತಾ ಇದ್ದಾರೆ ಈಗಲೂ. ಅವರು ಸುಮಾರು ಒಂದು 10 ವರ್ಷದಿಂದ ಹಾಗೆ ಪರಿಚಯ. ಪ್ರಾಮಾಣಿಕತೆಯಿಂದ ಒಂದು ಕೆಲಸ ಮಾಡಿದಾಗ ಯಾವುದೇ ಉದ್ಯಮ ಖಂಡಿತ ಪ್ರಗತಿ ಹೊಂದಲಿಕ್ಕೆ ಸಾಧ್ಯತೆ ಇದೆ. ಅವರು ಈ ಉದ್ಯಮಕ್ಕೆ ಒಂದು ಹಾಕಿದ ಪ್ರಯತ್ನ, ಅವರ ನಿಷ್ಠೆ, ಪ್ರಾಮಾಣಿಕತೆ ಅವರಿಗೆ ಒಂದು ಈ ಉದ್ಯಮದಲ್ಲಿ ಒಂದು ಶ್ರೀರಕ್ಷೆ ಆಗಲಿ, ಉದ್ಯಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಹೆಚ್ಚಿನ ಅಭಿವೃದ್ಧಿ ನೋಡಲಿ. ಈ ಕುಂದಾಪುರ ಭಾಗದ ಜನರು ಈ ಉದ್ಯಮದಿಂದ ಪ್ರಯೋಜನವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ಹೊಸ ಕಾರು ಎಲ್ರಿಗೂ ತಗೊಳ್ಳಿಕ್ಕೆ ಕೆಲವು ಸತಿ ಶಕ್ತಿ ಇರುವುದಿಲ್ಲ. ಕೆಲವರು ಹೊಸ ಕಾರನ್ನು ಮಾರಲಿಕ್ಕೆ ಬೇಕಾದರೆ ತುಂಬ ಕೆಲವು ಸತಿ ಕಷ್ಟಪಡಬೇಕಾಗ್ತದೆ. ಇಂಥ ಎಲ್ಲ ಬೇರೆ ಬೇರೆ ತುಂಬ ಜನರು ಯಾವುದೇ ವ್ಯವಹಾರ ಒಂದು ಸುಲಲಿತವಾಗಿ ನಡೆಯುವುದಂದರೆ ಕಾಂಪಿಟೇಷನ್ ಜಾಸ್ತಿ ಇದ್ದಾಗ ಮಾತ್ರ, ಪೈಪೋಟಿ ಜಾಸ್ತಿ ಬೇಕು. ಆವಾಗ ಎಲ್ಲರೂ ಇವರು ಅಲ್ದಿದ್ರೆ ಮತ್ತೊಬ್ಬರು ರೆಡಿ ಇದ್ದರೆ ಇದು ಎಲ್ಲ ವ್ಯವಹಾರಗಳು ಸರಿಯಾಗಿ ಆಗ್ತದೆ. ಅದರಿಂದ ಇವರು ಈ ವ್ಯವಸ್ಥೆಯಲ್ಲಿ ಈ ಉದ್ಯಮವನ್ನು ತುಂಬ ಪ್ರಯತ್ನ ಮಾಡಲಿ, ನಿಷ್ಠೆಯಿಂದ ಕೆಲಸ ಮಾಡಲಿ, ಖಂಡಿತ ಭಗವಂತ ಇವರಿಗೆ ಒಳ್ಳೆಯದನ್ನು ತೋರಿಸ್ತಾನೆ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ ನಾನು.
ನಾವು ವ್ಯವಹಾರವನ್ನು ಸ್ಟಾರ್ಟ್ ಮಾಡಿದ್ದೆವು. ಸ್ಟಾರ್ಟಿಂಗ್ನಲ್ಲಿ ನಮ್ಮ ಹತ್ರ 4 ಗಾಡಿಯನ್ನು ತಗೊಂಡು ಸಣ್ಣ ರೀತಿಯಲ್ಲಿ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿದ್ದೆವು. ಅದರ ಪ್ರಮಾಣದಲ್ಲಿ ಸ್ಟಾರ್ಟ್ ಆರಂಭಗೊಂಡ ಉದ್ಯಮ ಹಂತ ಹಂತವಾಗಿ ಬೆಳೀತಾ ತೊಡಗಿತ್ತು. ಬೆಳೆದ ನಮ್ಮ ಈ ಉದ್ಯಮಕ್ಕೆ ಒಂದು ಸಣ್ಣ ಜಾಗ ಬೇಕೆಂದು ನಾವು ನಿರ್ಧರಿಸಿದೆವು ಅಣ್ಣ ತಮ್ಮ. ಆವಾಗ 2016ರಲ್ಲಿ ತಕ್ಕಟ್ಟೆಯಲ್ಲಿ ಒಂದು ಸಣ್ಣ ಖಾಲಿ ಮನೆ ಇತ್ತು ತಕ್ಕಟ್ಟೆಯಲ್ಲಿ. ಆವಾಗ ನಮ್ಮ ಆತ್ಮೀಯರಾದ ಶಾಬಾನ್ ಬಾಯಿ ಅವರು, ನಿಮಗೊಂದು ಜಾಗ ಕೊಡಿಸ್ತೇನೆ, ನೀವೊಂದು ನಿಮ್ಮದೊಂದು ಕಾರನ್ನು ಒಂದು ಶಾಪ್ ಥರ ಮಾಡಿ, ಕಾರ್ ಶೋರೂಮ್ ಥರ ಮಾಡಿ ಒಂದು 10 ಗಾಡಿಯನ್ನು ಇಟ್ಟು ನಮ್ಮ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿದೆವು. ಆ ನಂತರ ಹಂತ ಹಂತವಾಗಿ ಬೆಳೀತಾ ಬಂತು. ಆದ ನಂತರ ನಮಗೊಂದು ಸ್ವಂತ ಕಟ್ಟಡವನ್ನು, ಜಾಗವನ್ನು ನಿರ್ಮಿಸಬೇಕಂತ ತುಂಬ ಒಂದು ಆಲೋಚನೆ ಮಾಡಿ, ನಾನು ನನ್ನ ತಮ್ಮಂದು ಆಲೋಚನೆ ಮಾಡಿ ಒಂದು ಸ್ವಂತ ಜಾಗವನ್ನು ತಗೊಳ್ಬೇಕಂತ ನಮ್ಮ ಕುಟುಂಬದವರೊಂದಿಗೆ ಮಾತಾಡಿ, ನಮ್ಮ ಗೆಳೆಯರಾದ ಸಿರಾಜ್ ಬಾಯ್ರೊಂದಿಗೆ ಮಾತಾಡಿ ಒಂದು ಸ್ವಂತ ಜಾಗ ತಗೊಳ್ಬೇಕಂತ ಅನಿಸಿಕೆ ಮಾಡಿದೆವು. ಆವಾಗ ನಮ್ಮ ಅಬ್ದುಲ್ ಗಫರ್ ಅವ್ರದ್ದು ಒಂದು ಜಾಗ ಸೇರಿಗಿತ್ತು. ಅವ್ರ ಮಗನಾದ ಆದಿಲ್ ಅವರು ನಮ್ಮ ತುಂಬ ಗೆಳೆಯರು. ನಾನು ನಿಮ್ಮ ಜಾಗ ಕೊಡ್ತೀರಾ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದ್ರು, ನನ್ನ ತಂದೆಯವ್ರ ಹತ್ರ ಮಾತಾಡಿ ಕೊಡ್ಸ್ತೇನೆ ಅಂತ ಹೇಳಿದರು. 2023ರಲ್ಲಿ ನಾವು ಜಾಗ ತಗೊಂಡಿದ್ದೆವು. 23 ರಿಜಿಸ್ಟ್ರೇಷನ್ ಆಯಿತು. ಈ ಒಂದು ವರ್ಷ ನಾವು ಈ ಕಟ್ಟಡ ಮಾಡಿ, ಬಿಲ್ಡಿಂಗ್ ಮಾಡಿ ಒಂದು ವರ್ಷ ತಗೊಂಡೆವು ಕಟ್ಟಡ ಮಾಡಿ. ಹಾಗೆ ಇದೇ ಶುಭಾರಂಭವನ್ನು 25ಕ್ಕೆ ಶುಭಾರಂಭವನ್ನು ಇಟ್ಟುಕೊಂಡೆವು. ಮತ್ತೆ ನಮ್ಮ ಭವಿಷ್ಯ ದೃಷ್ಟಿಯಿಂದ ತುಂಬ ವ್ಯವಹಾರ ಚೆನ್ನಾಗಬೇಕಂತ ಮತ್ತು ನಾವು ಸಣ್ಣ ರೀತಿಯಲ್ಲಿ ಒಂದು ಇನೋಗ್ರೇಷನ್ ಮಾಡೋ ಪ್ಲ್ಯಾನ್ ಇತ್ತು. ಮತ್ತೆ ನಾವು ಒಳ್ಳೆ ರೀತಿಯಲ್ಲಿ ಮಾಡುವ, ಯಾಕಂದರೆ ಎಲ್ಲರೂ ಈ ಒಂದು ಅವಕಾಶ ಎಲ್ಲ ಟೈಮ್ ಸಿಗುವುದಿಲ್ಲ. ಎಲ್ಲರೂ ನಮ್ಗೆ ಬೇಕು, ನಮ್ಮ ವ್ಯಾಪಾರಸ್ಥರು. ಮತ್ತು ನಾನು ಈ ವ್ಯಾಪಾರ ಮಾಡಬೇಕಾದ್ರೆ ತುಂಬ ನಮ್ಮ ಈ ಗಾಡಿ ವ್ಯಾಪಾರದವರೇ ತುಂಬ ಜನ ಸಪೋರ್ಟ್ ಮಾಡಿದರು. ಈ ಕೋಟೇಶ್ವರದಲ್ಲಿರೋರು ತುಂಬ ಜನ, ಹಾಗೆ ನಮ್ಮ ಉಡುಪಿಯ ಜಿಯಾದ್ ಬಾಯ್ ಇಲ್ಲ ವೇದಿಕೆ ಮೇಲೆ ಇದ್ದಾರೆ, ತುಂಬ ಜನ ನಮಗೆ ಸಪೋರ್ಟ್ ಮಾಡಿದ್ರು. ನಮ್ಮ ವ್ಯಾಪಾರದವರೇ ನಮಗೆ ನೀವು ಬೆಳಿಬೇಕು, ವ್ಯಾಪಾರ ಮಾಡಬೇಕು ಅಂತ ತುಂಬ ಜನ ಸಪೋರ್ಟ್ ಮಾಡಿದರು.
ನಮ್ಮ ಹಿತೈಷಿಗಳು, ಉದ್ಯಮ ಗೆಳೆಯರು ಮತ್ತೆ ಮಾತಾಡ ಎಲ್ಲರೂ ನಮಗೆ ತುಂಬ ಹೆಲ್ಪ್ ಮಾಡಿದರು. ಹಾಗೆ ನನ್ನ ಎರಡು ಮಾತು ಮುಗಿಸಿ, thanks.
ಮಾಲೀಕ ದ್ವಯರಿಗೆ ನಮ್ಮ ಅನಂತಾನಂತ ವಂದನೆಗಳು ಹಾಗೂ ಕೃತಜ್ಞತೆಗಳು. ಬೆಳೆಯುತ್ತಿರ್ತಕ್ಕಂಥ ಈ ಕುಂದಾಪುರಕ್ಕೆ ವಿಶೇಷವಾಗಿ ಬಹಳ ವೇಗದಿಂದ ಕುಂದಾಪುರ ಬೆಳೀತಾ ಇದೆ. ಬಹುಶಃ ಅದು ಈಗ ಮಧ್ಯ ಮಧ್ಯದಲ್ಲಿ ಕೆಲವಷ್ಟು ಸ್ಥಳಗಳು ಉಳಿದಿದ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇನ್ನು ಸ್ವಲ್ಪ 2-3 ವರ್ಷಗಳಲ್ಲೇ ಬಹುಶಃ ಕುಂದಾಪುರದಿಂದ ಬ್ರಹ್ಮಾವರದವರೆಗೆ ಒಂದೇ ಊರಾಗಿ ಬೆಳೀತಕ್ಕಂಥ ಈ ವಿಶೇಷ ಸಂದರ್ಭದಲ್ಲಿ ಮತ್ತು ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ ಈ ದೇಶದ ಅಥವಾ ಈ ಪ್ರಪಂಚದಲ್ಲಿ ವಾಹನಗಳು ಇಲ್ಲದೆ ಬದುಕುವುದೇ ಕಷ್ಟ ಎನ್ನುವಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಆ ನಿಟ್ಟಿನಲ್ಲಿ ನಮ್ಮವರೇ ಆಗಿರ್ತಕ್ಕಂಥ ಅಣ್ಣ ತಮ್ಮಂದಿರಿಬ್ಬರು ಸೇರಿ ಈ ಒಂದು ಕೊಡುಗೆಯನ್ನು ಕುಂದಾಪುರಕ್ಕೆ ನೀಡಿದ್ದಾರೆ. ಕುಂದಾಪುರದ ಜನರಿಗೆ, ತಾಲೂಕಿನ ಜನರಿಗೆ ಸಾಕಷ್ಟು ಅನುಕೂಲತೆಯನ್ನು ಕಲ್ಪಿಸ್ತಕ್ಕಂಥ ದೃಷ್ಟಿಯಿಂದ ಅವರ ಒಂದು ಉದಾರ ಸೇವೆಯನ್ನು ನಾವು ಮನ್ನಿಸಬೇಕಾಗಿದೆ. ಕೆಲವರು ಕೇಳ್ತಾರೆ, ನೀವು ಉದಾರ ಮನಸ್ಸು ನೆರವಿನಿಂದ ಅಂತ ಹೇಳ್ತೀವಿ, ಅವರಿಗೆ ನಾವು ಕಾರ್ಯ ದುಡ್ಡು ಕೊಡೋದು ಬೇಡ ಅಂತ. ದುಡ್ಡು ಕೊಡಬೇಕು, ಆದರೆ ದುಡ್ಡು ಕೊಟ್ಟರು ಕೆಲವು ಸಲ ನಮಗೆ ಬೇಕಾದಂಥ ಸಂದರ್ಭಕ್ಕೆ ಸರಿಯಾಗಿ, ಸಮಯಕ್ಕೆ ಸರಿಯಾಗಿ ಸಾಮಗ್ರಿಗಳು ಅಥವಾ ಸಲಕರಣೆಗಳು ಸಹಕಾರವೋ ಸಿಗೋದಿಲ್ಲ. ಅದೆಲ್ಲವನ್ನ ದೂರ ಮಾಡಲಿಕ್ಕೆ ಪೂರ್ವಭಾವಿಯಾಗಿ ನಮಗೆ ಈ ಒಂದು happy cars ಇಲ್ಲಿ ತೆಕ್ಕಟ್ಟೆಯಲ್ಲಿ ಪ್ರಾರಂಭ. ತೆಕ್ಕಟ್ಟೆ ಬಹುಶಃ ಬಹಳ ಕುಂದಾಪುರ ಪೇಟೆಯಿಂದ ಬಹಳ ದೂರವಿರತಕ್ಕಂಥ ಪ್ರದೇಶವಲ್ಲ, ಕೇವಲ 8 ಕಿಲೋಮೀಟರ್ಗಳಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ. ನಾನು ಕಂಡುಕೊಂಡಂತೆ 1953ರಲ್ಲಿ ಡಾಕ್ಟರ್ ಮಾಧವ ಪೈ ಅವರು ಮಣಿಪಾಲದಲ್ಲಿ ಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಿದ್ರಿಂದ ಬಹುಶಃ ಅಂದು 13 ಮನೆಗಳು, ನಾನು ಯಾಕಂದರೆ ಅಲ್ಲೇ ಶಾಲೆಗೆ ಹೋಗಿ ಓದ್ದವನು ಹೈಸ್ಕೂಲಿಗೆ, ಅಂದು 13 ಮನೆಗಳು ಮಣಿಪಾಲದಲ್ಲಿದ್ದರೆ ಇವತ್ತು ಲೆಕ್ಕ ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಇದ್ದಷ್ಟು ಮನೆಗಳು ಅಲ್ಲಿ ಬೆಳೆದಿದೆ. ಅದರೊಂದಿಗೆ ಈಚೆಗೆ ಉತ್ತರಕ್ಕೆ ಕಲ್ಯಾಣಪುರದವರೆಗೆ, ಆಚೆ ನಮ್ಮ ಈ ಕಟಪಾಡಿ ಕಾಪು ಎಲ್ಲ ದಾಟಿ ಮುಂದೆ ಇರ್ತಕ್ಕಂತಹ ಆ ಅನೇಕ ಪ್ರದೇಶಗಳು ಈ ಕಡೆಯಲ್ಲಿ ಬ್ರಹ್ಮಾವರದವರೆಗೆ ಉಡುಪಿ ಪೇಟೆ ಬೆಳೆದಿದೆ. ತನ್ಮೂಲಕ ಜನರಿಗೆ ಸಾಕಷ್ಟು ಅನುಕೂಲವನ್ನು ಮಾಡಿಕೊಟ್ಟಿದೆ. ಆದ್ದರಿಂದ ಯಾವುದೇ ಉದ್ದಿಮೆ ಅಥವಾ ಯಾವುದೇ ಒಂದು ಕಮರ್ಷಿಯಲ್ ಸಂಸ್ಥೆ ಆ ಊರಿಗೆ ಬರುವುದಂತೆ ಆ ಊರಿನವರಿಗೆ ಒಂದು ವಿಶೇಷವಾದಂಥ ಕೊಡುಗೆ. ಆ ಮೂಲಕ ಇವತ್ತು ಅಲ್ಲಿ ನೆಲೆಸಿರ್ತಕ್ಕಂಥ ಜನರಿಗೆ ಬೇಕಾಗಿರತಕ್ಕಂಥ ತರಕಾರಿ, ಆಹಾರ ಸಾಮಗ್ರಿಗಳು, ಕೂಳೆ ಬಟ್ಟೆಗಳು ಇವುಗಳನ್ನು ಪೂರೈಸುವುದಕ್ಕೆ ಸಾಕಷ್ಟು ಅವಕಾಶ ಇರುವುದರಿಂದ ಗ್ರಾಮಾಂತರ ಪ್ರದೇಶದ ಜನ ಹೆಚ್ಚು ಅನುಕೂಲವನ್ನು ಪಡೆದಿದ್ದಾರೆ. ಅಥವಾ ಇಂತಹ ಒಂದು ಸಂಸ್ಥೆಗಳನ್ನು ಸ್ಥಾಪಿಸುವುದು ಕೇವಲ ಹಣ ಇದ್ದವರಿಗೆ ಮಾತ್ರವಲ್ಲ, ಆ ಒಂದು ಸಂಸ್ಥೆಯ ಹಣವನ್ನು ಬೇರೆಯವರು ಹಾಕಿ ಸಂಸ್ಥೆಯನ್ನು ಕಟ್ಟಿ ಅದನ್ನು ಬೆಳೆಸುವುದಕ್ಕೆ ಊರವರ ಸಹಕಾರವನ್ನು ಕೋರಿ ಅವರು ಆ ವ್ಯವಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಗೆ ಬರ್ತಕ್ಕಂಥ ಹೋಗ್ತಕ್ಕಂಥ ಜನರಿಗೆ ಬೇಕಾಗಿರತಕ್ಕಂಥ ಎಲ್ಲ ಪೂರಕ ವ್ಯವಸ್ಥೆಗಳನ್ನು ಒದಗಿಸ್ತಕ್ಕಂಥ ಒಂದು ಸೌಭಾಗ್ಯ ನಮ್ಮ ಈ ಭಾಗದ ಜನರಿಗೆ ಸಿಕ್ಕಿದೆ. ಅದನ್ನು ಸದುಪಯೋಗಗೊಳಿಸಿ ಈ ಸಂಸ್ಥೆ ಉತ್ತಮೋತ್ತಮವಾಗಿ ಬೆಳೆದು ಭಗವಂತನ ಅನುಗ್ರಹದಿಂದ ಆ ಏನು ಮಾಲೀಕರು ಇದನ್ನು ಸ್ಥಾಪಿಸಿದ್ದಾರೆ ಅವರ ಇಷ್ಟಾರ್ಥವನ್ನು ನೆರವೇರಿಸುವುದರೊಂದಿಗೆ ಅದರ ಎಲ್ಲ ಪ್ರಯೋಜನಗಳನ್ನು ಪಡೆಯುವಲ್ಲಿ ನಾವು ಯಶಸ್ವಿಗಳಾಗಬೇಕು. ಆದ್ದರಿಂದ ನಮ್ಮ ಈ ಭಾಗದ ಎಲ್ಲ ಬಂಧು ಭಗಿನಿಯರು ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಈ ಸಂಸ್ಥೆಯ ಉಪಯೋಗವನ್ನು ಅವಶ್ಯಕತೆ ಉಳ್ಳವರು, ಅಗತ್ಯ ಉಳ್ಳವರು ಪಡೆದುಕೊಂಡು ಉತ್ತರೋತ್ತರವಾಗಿ ಇದು ಅಭಿವೃದ್ಧಿಗೊಳ್ಳಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸಿ ಅವರಿಗೆ ಶುಭವನ್ನು ಹಾರೈಸಿ, ಎಲ್ಲ ಗಣ್ಯಾತಿ ಗಣ್ಯ ಅತಿಥಿಗಳು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ, ಹಾಗೆ ಬೇರೆ ಬೇರೆ ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಅನೇಕ ಹಿರಿಯ ಉದ್ಯಮದಾರರು ಇಲ್ಲಿದ್ದಾರೆ. ಆದ್ದರಿಂದ ಇವರೆಲ್ಲರೂ ಈ ಒಂದು ಸಂಸ್ಥೆ ಬೆಳೆಯುವಲ್ಲಿ ಸಹಕಾರ ನೀಡಬೇಕು. ಆ ಮೂಲಕ ನಮ್ಮ ಈ ಭಾಗದ ಜನರ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಸುಗಮಗೊಳಿಸುವಲ್ಲಿ ಇದರ ಪೂರ್ಣ ಪ್ರಯೋಜನವನ್ನು ನಾವು ಪಡೆಯೋಣ. ಭಗವಂತ ಅವರನ್ನು ಈ ಒಂದು ಕೊಡುಗೆಯನ್ನು ನಮ್ಮ ಊರಿಗೆ ನೀಡಿದ ಬಗ್ಗೆ ಅವರಿಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥಿಸಿಕೊಂಡು ತಮ್ಮೆಲ್ಲರ ಶುಭ ಕಾಮನೆಗಳು ಅವರಿಗಿರಲಿ. ನಾವೆಲ್ಲರೂ ಸೇರಿ ಈ ಸಂಸ್ಥೆ ಬೆಳೆಯುವಲ್ಲಿ ನಮ್ಮ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ನಾವು ಅದರ ಯಶಸ್ಸಿಗೆ ಕಾರಣರಾಗಿ ಅದರ ಲಾಭವನ್ನು ಪಡೀತಕ್ಕಂಥ ವಿಶೇಷವಾದಂಥ ಕೊಡುಗೆಯನ್ನು ಸಂಸ್ಥೆಯವರು ನಮಗೆ ನೀಡಿದ್ದಾರೆ. ಅದನ್ನು ಸದುಪಯೋಗಗೊಳಿಸಿಕೊಳ್ಳಬೇಕು ಅಂತ ತಮ್ಮನ್ನು ಪ್ರಾರ್ಥಿಸಿ ಈ ಒಂದು.